ಆರಂಭಿಕ ಹಂತದಲ್ಲಿ ಕ್ಷೇತ್ರ ರಕ್ಷಣೆ ಕಾಯ್ದುಕೊಳ್ತಾ ಇದೆ. ಫೈನಲ್ ಪಂದ್ಯಾಟ ಹೊರನಾಡು ವಿರುದ್ಧವಾಗಿ.
उनके गुणों का ध्यान लगाओ रे। पंखीड़ा हो पंखीड़ा, पंखीड़ा हो पंखीड़ा।
ಗಳಸಡ ಇಂಚಿನ ಮ್ಯಾನೇಜ್ಮೆಂಟ್.
ಬೆಟ್ಟಿಂಗ್ ಸುಮಾರು ಜನ ಇರ್ತಾರೆ ಅಲ್ಲಿ.
ಪ್ರವೇಶಿಸಿದಂತಹ ಜೈನ್ ಕ್ರಿಕೆಟರ್ಸ್ ಹೊರನಾಡು ಹಾಗೂ ಅಹಿಂಸಾ ಕೊಂಡು ಹೋಗುವಂತ ವ್ಯವಸ್ಥೆಯನ್ನು ನಮ್ಮ ಸದಸ್ಯರನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾದಂತಹ ಈ ಒಂದು JPL season 4 ಕ್ರೀಡಾಕೂಟ ಇನ್ನೇನು ಅಂತಿಮ ಕಡೆ ಕ್ಷಣನೇ. ಫೈನಲ್ ಪಂದ್ಯ 8 ಓವರ್ದಾಗಿರುತ್ತದೆ. ಎರಡು
Favourite player Virat Kohli. Right hand bat, left hand bowling.
ಬಂದಂತಹ ಗಣ್ಯಾತಿ ಗಣ್ಯರು ಎರಡು ತಂಡದವರನ್ನು ಪರಿಚಯವನ್ನು ಮಾಡಿಕೊಳ್ತಾ ಇದ್ದಾರೆ. ಇನ್ನು ನಾಣ್ಯ ಚಿಮುಕೆ ಪಿಚ್ನ ಮಧ್ಯಭಾಗದಲ್ಲಿ ನಡೀಲಿ. JPL season 4.
पंखीड़ा पंखीड़ा पंखीड़ा।
ನಾಣ್ಯ ಚಿಮ್ಮುಕೆಯಲ್ಲಿ ಹೊರನಾಡು ತಂಡ ನಾಣ್ಯವನ್ನು ಜಯಿಸಿದ್ದು ತಮ್ಮ ನಿರ್ಣಯವನ್ನು ಆದಷ್ಟು ಬೇಗ ಖಚಿತ.
ಸ್ಥಳೀಯ ನ್ಯೂಸ್ ಚಾನೆಲ್ನ NEWS KARNATAKA ಚಾನೆಲ್ನ ಗಣೇಶ್ ಅವರು ಆಗಮಿಸಿದ್ದಾರೆ. ಅವರಿಗೆ
ಮತ್ತೆ ಲಾಂಗ್ ಮೇಲ್ಭಾಗದಲ್ಲಿ ಒಂದು ಓಟದ ಹೆಚ್ಚುವರಿ 28 ಓಟಗಳು ದಾಖಲಾಗ್ತಾ ಇದೆ. ಮುಕ್ತಾಯಗೊಳ್ಳದ 4 ಓವರ್ಗಳ ಮುಂದೆ ಇನ್ನು ಕೂಡ 24 ಎಸೆತ 71 ಓಟಗಳು ಬರಬೇಕಾಗಿದೆ.
ಮುಂದಿನ ಪಂದ್ಯಾಟ ಮಹಾವೀರ್ ಕ್ರಿಕೆಟರ್ಸ್ ಮೇಗುಂದ ಹಾಗೂ ಹೊರನಾಡು ತಂಡ.
ಬ್ಯಾಕ್ ಹುದ್ದೆಯನ್ನು ಕಳ್ಕೊಳ್ತಾ ಇದೆ. ಮಧು ಪಡ್ಕೊಳ್ತಾ ಇದ್ದಾರೆ. ಅದಾವ ರೀತಿಯಲ್ಲಿ ಹ್ಯಾಟ್ರಿಕ್ ಅನ್ನು ಪಡ್ಕೊಳ್ತಾರ ಅಂತ ಕಾದಬೇಕಾಗಿದೆ. ಹ್ಯಾಟ್ರಿಕ್ ಅವಕಾಶವನ್ನು ಕೈ ಚೆಲ್ತಾ ಇದ್ದಾರೆ. 34ಕ್ಕೆ 8 ಹುದ್ದೆಯನ್ನು ಕಳ್ಕೊಳ್ತಾ ಇದೆ. ಸಚಿನ್ ಅವರ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದಾರೆ. ಎಸೆತಗಾರಿಕೆ ವಿಭಾಗದಲ್ಲಿ ವಿನಯ್ ಈ ಒಂದು ಪಂದ್ಯದ ನಿರ್ಣಾಯಕ ಪೀಠವನ್ನು ಅಲಂಕರಿಸಿಕೊಳ್ತಾ ಇದ್ದಾರೆ. ಮುಖ್ಯ ಮತ್ತೆ ನಮ್ಮ ಭಾಗದಲ್ಲಿ ಬೌಂಡರಿಯನ್ನು ದಾಖಲಿಸಿಕೊಳ್ತಾ ಇದ್ದಾರೆ. ಫೈನಲ್ ಹಣಾಹಣಿಯಲ್ಲಿ ಪ್ರವೇಶವನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಪ್ರದೀಪ್ ಎಸೆದ ಚೆಂಡು ಎಡಗೂಟದಿಂದ ಹೊರತಿರುವ ವೈಡ್ ಬಾಲ್ ಸೂಚನೆ ಮಾಡ್ತಾ ಇದೆ. ಅತಿಕ್ರಮ ಓಟದ ಹೆಚ್ಚುವರಿ ಪವರ್ ಪ್ಲೇ ಓವರ್ನ ಕೊನೆಯ 2 ಎಸೆತ ಬಾಕಿ ಉಳಿತಾ ಇದೆ. 8ಕ್ಕೆ 2.
10 ಎಸೆತ ಕೂಡ ಅನುಭವದ ಆಟ ಪ್ರವೇಶವನ್ನು ಪಡ್ಕೊಳ್ತಾ ಇದ್ದಾರೆ. ಸಚಿನ್ ಜಯಕುಮಾರ್ ಕೂಡ ಯಾವ ರೀತಿಯಲ್ಲಿ ಪಾರ್ಟ್ನರ್ಶಿಪ್ ಅನ್ನು ಮುಂದುವರಿಸಿಕೊಂಡು ಹೋಗ್ತಾ ಕಾದಿರಬೇಕಾಗಿದೆ. ಎರಡನೇ ಓವರ್ ಐದನೇ ಎಸೆತಕ್ಕಾಗಿ ಹ್ಯಾಟ್ರಿಕ್ ಅವಕಾಶಗಳು ಕೂಡ ಇದಾವೆ. ಅದ್ಯಾವ ರೀತಿಯಲ್ಲಿ ಒಂದು ಹ್ಯಾಟ್ರಿಕ್ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ತಾ ಕಾದಿರಬೇಕಾಗಿದೆ. ಮತ್ತೆ ಷಡಮಿದಂತೆ ಅಡ್ಡಾಯಿಸುವ ಪ್ರಯತ್ನವಷ್ಟು ಸಾಗಿ ಬಂತು, ಯಶಸ್ಸನ್ನು ಪಡ್ಕೊಳ್ತಾ ಇಲ್ಲ. ಒಂದು ಓಟದ ಹೆಚ್ಚುವರಿ ಕೂಡ ಅವಳಿ ಓಟಗಳು ಕೂಡ ದಾಖಲಾಗ್ತಾ ಇದೆ. ಸಚಿನ್ ಇನ್ನಿಂಗ್ಸ್ ಅಂತ್ಯ. ಕೊಂಚ ಮಟ್ಟಿಗೆ ಎದುರಾಳಿಗಳಿಗೆ ತಲೆನೋವಾಗಿದೆ ಅಂತ ಸಚಿನ್ ತನ್ನ ಹುದ್ದೆಯನ್ನು ಅರ್ಪಿಸಿ ವಾಪಸ್ ಆಗ್ತಾ ಇದೆ ತಂಡದ ಮೊತ್ತ. ಇತ್ತ ಅಂಕಣ ಮಧ್ಯದಲ್ಲಿ ಇನ್ನಿಂಗ್ಸ್ ಬದಲಾವಣೆ ಆಗ್ತಾ ಇದ್ರೆ ವೀಕ್ಷಕರ ಗಮನದಲ್ಲಿ ಕೂಡ ಬದಲಾವಣೆಯನ್ನು ಮಾಡಿಕೊಂಡು ಮುಂದಿನ ಹಂತಕ್ಕಾಗಿ ಮಿತ್ರ ಪ್ರತುಲ್ ಉಡುಪಿ.
ಹಿಡಿತವನ್ನು ಕಾಣ್ತಾ ಇದೆ. 56 ಸೇರ್ಪಡೆ ಕಳಸದ ಮತ್ತೋರ್ವ ಹಿರಿಯ ಅನುಭವಿ ಕ್ರಿಕೆಟಿಗ ಫೋರ್ ಅನ್ನು ಕಾಣ್ತಾ ಇದೆ. ವೀರುಗಸಂದ ಚೆಂಡು ಪಾಯಿಂಟ್ ಮೇಲ್ಭಾಗದಲ್ಲಿ ಹೊಡೆತವನ್ನು ದಾಖಲಿಸಿದ್ರು. ಮೊದಲ ಚೆಂಡು ಮಾತ್ರ ಮುಕ್ತಾಯವನ್ನು ಕಾಣ್ತಾ ಇದೆ. ಎರಡನೇ ಓವರ್ನಲ್ಲಿ ಪ್ರಣಾಮ್ ಎರಡನೇ ಬಾರಿ ಎಸೆದ ಚೆಂಡು ಜೀತು ಬಹಳಷ್ಟು ಗಮನದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಮಿಡನ್ನಲ್ಲಿ. ಸುಲಭ ಕ್ಯಾಚ್ ಕೈ ಸೇರ್ತಾ ಇದೆ ಮುಖಾಂತರವಾಗಿ ಮೂರು ಅಂಕಣದಲ್ಲಿ ಅದ್ಯಾವ ರೀತಿ ಆಟವನ್ನು ದಾಖಲಿಸ್ತಾರೆ ನೋಡ್ಬೇಕಾಗಿದೆ. ಒಂದೆಡೆ ಧನುಷ್, ಇನ್ನೊಂದೆಡೆ ಅನುಷ್ ಪಂದ್ಯ ಆಟವನ್ನು ಆಡ್ತಾ ಇದ್ದಾರೆ. ಮಂಗಳೂರು ಆಟಗಾರರಿಗೆ ಪಂದ್ಯಾಟದಲ್ಲಿ ಭಾಗವಹಿಸಿ ಫೈನಲ್ ಪಂದ್ಯಾಟದ ಸೋಲನ್ನು ಕಂಡರೂ ಕೂಡ ಕ್ರೀಡಾಭಿಮಾನಿಗಳ ಮನವನ್ನ ಗೆದ್ದಿರ್ತಕ್ಕಂಥ ಜೈನ್ ಕ್ರಿಕೆಟರ್ಸ್ ಹೊರನಾಡು ಆಟಗಾರರಿಗೆ ಕೂಡ ಕೃತಜ್ಞತೆಯನ್ನು ಹೇಳ್ತಾ, ಏನೇನು ಕೆಲವೇ ಕ್ಷಣಗಳಲ್ಲಿ JPL 2024ರ ಪಂದ್ಯಾಟದ ಸದಾದ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸಹಕರಿಸಿ ಅನ್ನೋ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಪಂದ್ಯಾಕೂಟ.
ಬೇಡಿರೆ ಮುಕುರ ಕುಂಡಲ ಮುತ್ತಿನ ಹಾರ ಚೆಲುವ ಬೀರುತ್ತಾ, ಚಿತಾರದಿಂದ ಸುಂದರವಾದ ಉಡುಗೆ ತೊಡುತ್ತಲೇ, ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೇ, ಮುಖದ ಕಮಲ ಮುಗುಳು ನಗೆಯ ಸುಖವ ತೊಡುತ್ತಲೇ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೇ, ಕಂಕಣ ಹಾರೇ. ಜೈ ಜಿನೇಂದ್ರ.
ಶ್ರೀ ರಾಜೇಂದ್ರ ಪ್ರಸಾದ್ ಹೆಗಡೆ, ದೊಡ್ಡಮನೆ ಹೊರನಾಡು, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಅಧ್ಯಕ್ಷರು ಶ್ರೀ ಮಹೇಂದ್ರ, ಅಧ್ಯಕ್ಷರು ಜೈನ್ ಕ್ರಿಕೆಟರ್ಸ್ ಹೊರನಾಡು, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಶ್ರೀ HC Annaiah, Malnad special Horanadu, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಶ್ರೀ KC Dharanendra, coffee ಬೆಳೆಗಾರರು ಕಳ್ಕೋಡು, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ KA Shrenik Jain, ಅಧ್ಯಕ್ಷರು ಕಳಸ ಜೈನ್ ಮಿಲನ್ ಕಳಸ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಶ್ರೀ ಬ್ರಹ್ಮದೇವ್, ಅಧ್ಯಕ್ಷರು ಸರ್ವೋದಯ ಜೈನ್ ತೀರ್ಥ ಸಮಿತಿ ಕಳಸ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಶ್ರೀ ಸುಗಂಧರಾಜ್ ಬೆಂಗಳೂರು ಕಾಳಿಕೆರೆ, ಇವರಿಗೂ ಸಹ ಒಂದು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ರತ್ನವರ್ಮ ಕಾಳಿಕೆರೆ, ಇವರಿಗೂ ಸಹ ಒಂದು ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ವಜ್ರಕುಮಾರ್ ಮಕ್ಕಿತಲೆ ಮರಸಣಿಗೆ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಶ್ರೀ ಸತೀಶ್ ಜೈನ್, ಪತ್ರಕರ್ತರು ಹುಲ್ಸೆ, ಇವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ರವೀಂದ್ರ ಶೆಟ್ಟಿ, ಪತ್ರಕರ್ತರು ಕಳಸ, ಇವರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ಶ್ರೀ ಸನತ್ ಕುಮಾರ್ ಜೈನ್ ಮಣಿನ್ಪಾಲು ಹೊರನಾಡು, ಇವರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಶ್ರೀ ಸುದರ್ಶನ್ ದಾರಿಮನೆ ಹೊರನಾಡು, ಇವರಿಗೂ ಸಹ ಒಂದು ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ಶ್ರೀ ಭರತ್ರಾಜ್ ಪದ್ಮಾಂಬಿಕಾ ಲಾಡ್ಜ್ ಹೊರನಾಡು, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ರಾಜೇಂದ್ರ ಗೋಳಿಗಂಡ ಹೊರನಾಡು.
ಪಾರ್ಶ್ವನಾಥಾಯ ನಮಃ, ಪದ್ಮಾವತಿ ದೇವಿ ನಮಃ, ಕ್ಷೇತ್ರಪಾಲಾಯ ನಮಃ, ಅನ್ನಪೂರ್ಣೇಶ್ವರಿ ದೇವಿ ನಮಃ. ಸಭೆಯ ಮುಂದಿರುವ ಮತ್ತು ಸಭೆಯಲ್ಲಿ ಕೂತಿರುವ ಎಲ್ಲರಿಗೂ ಜೈ ಜಿನೇಂದ್ರಗಳನ್ನು ಹೇಳುತ್ತಾ, ಇವತ್ತಿನ ದಿನ ನಿನ್ನೆ ಇವತ್ತು ಜೈನ್ ಕ್ರಿಕೆಟ್ ನಮ್ಮ ಗದ್ದೆಯಲ್ಲಿ ತುಂಬ ವಿಜೃಂಭಣೆ ನಡೆದಿದೆ ಅಂತೇಳಿ ನಾನು ಭಾವಿಸ್ತಿದ್ದೇನೆ. ಮುಂದೆ ಸಹ ಇದೇ ಥರ ಸಹಕಾರ ಕೊಡಬೇಕು. ಮತ್ತು ಇಲ್ಲಿ ನಡೆದಂಥ ಎಲ್ಲ ನಿನ್ನೆ ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ವಯಸ್ಸಾದವರು ಸಹ ತುಂಬ ಒಂದು ಎಂಜಾಯ್ ಮಾಡಿದ್ದಾರೆ. ಎಲ್ಲರೂ ಒಂದೇ ಬಾಂಧವ್ಯದಲ್ಲಿ ಇದ್ದೀವಿ ನಾವು, ತುಂಬ ಯಾವುದೇ ರೀತಿಯ ಗೊಂದಲಗಳು ಇಲ್ಲ ಅಂತ ನಾನು ಭಾವಿಸ್ತಿದ್ದೇನೆ. ಮತ್ತು ಹೆಚ್ಚಿಗೆ ಮಾತಾಡಲಿಕ್ಕೆ ಇನ್ನು ವೇದಿಕೆಯಲ್ಲಿ ತುಂಬ ರೀತಿ ಬನ್ನಿ, ಪಾಲ್ಗೊಳ್ಳಿ, ಭಾಗವಹಿಸಬೇಕಾಗಿ ನಾನು ಕೇಳ್ತಾ ಎರಡು ಮಾತು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಗೌರವ ಅಧ್ಯಕ್ಷರು ನಮ್ಮ
ಕೆ ಶ್ರೇಣಿಕ್ ಜೈನ್ ಅಧ್ಯಕ್ಷರು, ಕಳಸ ಜೈನ್ ಮಿಲನ್ ಕಳಸ, ಇವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ.
ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿಗಳಿಗೆ ವಂದಿಸಿ, ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೂ ವಂದಿಸ್ತೇನೆ. ಇವತ್ತು ಅಹಿಂಸಾ ಕ್ರಿಕೆಟ್ ಮಂಗಳೂರು ನಮ್ಮ ಹೊರನಾಡಿನವ್ರನ್ನ ಬಿಟ್ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಪ್ರತಿ ಸಾರಿಯೂ ನಾವೇ ಗೆದ್ದರೆ ಇನ್ನೊಬ್ಬರು ಇಲ್ಲಿ ಬರೋಕ್ಕೆ ಯಾರೋ ಕೇಳಿದ್ರೆ, ಹಾಗಾಗಿ ಮಾನವೀಯತೆ ದೃಷ್ಟಿಯಲ್ಲಿ ಬಿಟ್ಕೊಟ್ಟಿದ್ದಾರೆ. ಯಾಕೆ ಮುಂದಿನ ಸಾರಿ ಬರ್ಬೇಕಲ್ಲ ಅವರು. ಹಾಗಾಗಿ ಹೊರನಾಡಿನವರು ಮಾಡಿದಂಥ ಬೆಳವಣಿಗೆ ಮಾತ್ರ ಕಾಣಿಸ್ತದೆ, ಯಾಕೋ ಏನೋ ಗೊತ್ತಿಲ್ಲ. ಇಂಥ ದೊಡ್ಡ ಕ್ಷೇತ್ರದಲ್ಲಿ ನಮ್ಮ ಸಮುದಾಯ ಇರ್ತಕ್ಕಂಥ ಜಾಗದಲ್ಲಿ ಈ ರೀತಿ ಆದದ್ದು ನಮಗೆ ಸ್ವಲ್ಪ ಬೇಜಾರೇ. ಅಲ್ಲ ಕಡಿಮೆ ಅಂತ ಈ ಥರ ಜನ ನಮಗೂ ಏನಾಗಿದೆ ಅಂತ ನಮ್ಮ ಸಮುದಾಯ ಚಿಕ್ಕದು, ಅದನ್ನು ಕಡೆಗಣನೆ ಮಾಡ್ತಾರೆ. ಸರ್ಕಾರಕ್ಕೆ ಟ್ಯಾಕ್ಸ್ ದೇಶದ ಕಟ್ಟೋದನ್ನಕ್ಕೆ ಒಳಗಾಗಿ ಈ ಥರ ಆಗ್ತಾ ಇದೆ, ಆಗಬಾರ್ದು. ಭಗವದ್ಗೀತೆ ಹೇಳೋ ಬಾಯಲ್ಲಿ ಕೆಟ್ಟ ಪದ ಬರಬಾರ್ದು, ಅದು ಯಾವತ್ತೂ ಬರಬಾರ್ದು. ಯಾಕಂತ ಹೇಳಿದ್ರೆ ಇದು ನೀವು ಮಾಡಿರ್ತಕ್ಕಂಥ ಹೊರನಾಡೋರು ನನಗೆ ತುಂಬ ಖುಷಿ ಇದೆ. ಆದರೆ ಕೆಲವರು ಯಾಕೋ ಕಣ್ಮರೆ ಆಗಿದ್ದಾರೆ, ಅವ್ರಿಗೇನು ಒತ್ತಡ ಇದೆಯೋ ಏನಿದೆಯೋ, ನಾಳೆ ಅವರಿಗೆ ಕೆಲಸದಿಂದ ತೆಗಿತಾರೋ ಜಾಗ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ಆ ಸ್ವಾಭಿಮಾನ ಅನ್ನೋದು ಸ್ವಲ್ಪ ಬೇಕು. ಒಂದೋ ಸಮಸ್ಯೆ ಬಂದರೆ ನಮ್ಮದು ಒಂದು ಧರ್ಮ ಸಮ್ಮೇಳನ ಅದನ್ನು ಮಾಡಬೇಕಾಗ್ತದೆ. ಯಾಕಂದರೆ ಈ ಸಮಯದಲ್ಲಿ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಸಮುದಾಯ ಈ ಥರ ಆಗಬಾರ್ದು ಅನ್ನೋದು ನನ್ನ ಭಾವನೆ. ನಾವು ನಿಮ್ಮ ಜೊತೆಗಿದ್ದೀವಿ, ಯಾವತ್ತೂ ಇದ್ದೀವಿ. ನೀವು ಒಬ್ಬರು ಅಂತ ನೀವು ತಿಳ್ಕೋಬೇಡಿ, ನೀವು ನಮ್ಮ ಜೊತೆ ಇರಬೇಕು, ನಾವು ನಿಮ್ಮ ಜೊತೆ ಇರ್ತೀವಿ. ಯಾಕಂತ ಹೇಳಿದ್ರೆ ಯಾರೋ ಒಬ್ಬ ಯಾರೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತದೆ. ಆವಾಗ ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಇದ್ರಾಗ ಎರಡು ಮಾತಿಲ್ಲ. ಸಮಸ್ಯೆ ಇರಲಿ, ದೊಡ್ಡದೇನಲ್ಲ ಇದು, ದೊಡ್ಡವ್ರು ಮಾಡೋದು ತಪ್ಪಲ್ಲ, ನಮ್ಮ ಸಮುದಾಯ ಮಾಡೋದು ತಪ್ಪು ಅಂತ ನಾನು ಒಪ್ಪಲ್ಲ. ಅದಕ್ಕೆ ನಮ್ಮ ಮೇಲೆ ಸವಾರಿ ಮಾಡ್ತಾರೆ. ಇದು ಅಣ್ಣ ತಮ್ಮ ಇರ್ತಕ್ಕಂಥ ಕುಟುಂಬ. ಇವತ್ತು ಫುಟ್ಬಾಲ್ ಹತ್ತಲೇ ಹೋಗಿದೆ, ನಾಳೆ ಇತ್ತಲೇ ಬರ್ತದೆ. ಹಾಗಾಗಿ ಅವರನ್ನು ನಾನು ದೂರೋದಿಲ್ಲ. ಯಾಕಂತ ಹೇಳಿದ್ರೆ ದೈವಾಜಿ ಮಸರ ಇದು ಒಂದೇ ಕುಟುಂಬ ಅಂತ ಒಂದು ದೈವಾಜಿ ಮಸರ ಇದ್ದಂಗೆ. ಆದರೆ ಬೇಜಾರು, ನಾವು ಅವ್ರನ್ನ ಹೊಗಳೋದು ಇಲ್ಲ, ದೂರೋದು ಇಲ್ಲ, ಬೇಜಾರು ಇಲ್ಲ. ಅಣ್ಣ ತಮ್ಮ ಇದ್ದಾಗ ಏನು ಮಾಡೋಕ್ಕಾಗ್ತದೆ? ಜಾಗದ ಗಲಾಟೆ ಇರ್ತದೆ, ಹಾಗೆ ಏನಾರೋ ಗಲಾಟೆ ಇರ್ತದೆ. ಅಣ್ಣ ತಮ್ಮ ಕುಟುಂಬ ಬಗೆಹರಿಸಿ. ನಮಗೂ ಪ್ರೀತಿ ಇದೆ ಅವ್ರ ಮೇಲೆ, ಪ್ರೀತಿ ಇಲ್ಲ ಅಂತ ಏನಿಲ್ಲ, ಪ್ರೀತಿ ತುಂಬ ಇದೆ. ಅದು ಮಿಸ್ಯೂಸ್ ಆಗಬಾರ್ದು. ನಾನು ಯಾಕೆ ಹೇಳ್ತೀನಿ, ನಮ್ಮ ಸಮುದಾಯದವರು ಸ್ವಲ್ಪ ಜಾಗೃತರಾಗಿರಿ, ಒಳ್ಳೇದಾಗಿರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ.
ಸೋನು, ಅವಿನಾಶ್ ಮುನ್ನಾ, ದಾಮೋದರ್ ಇವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಿಸಿಲು ಹಸಿವು ಎನ್ನದೆ ನಿನ್ನೆ ಬೆಳಗ್ಗೆಯಿಂದ ಇಂದು ಸಂಜೆಯವರೆಗೆ ಉತ್ತಮ ರೀತಿಯಲ್ಲಿ ತಮ್ಮ ಸೇವೆಯನ್ನು ಮಾಡಿರ್ತಕ್ಕಂತಹ ಪ್ರತುಲ್ ಹಾಗೂ ತಂಡದವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು.
ಶ್ರೀ ಪಾರ್ಶ್ವನಾಥ ಸ್ವಾಮಿಯೇ ನಮಃ, ಪದ್ಮಾವತಿಯೇ ನಮಃ ಹಾಗೂ ಕ್ಷೇತ್ರದ ಅನ್ನಪೂರ್ಣೇಶ್ವರಿಯೇ ನಮಃ. ಈ ದಿವಸ ದೊಡ್ಡ ಮನೆ ಹಿರಿಗೆದ್ದೆ ಹಾಳಿ ಇಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಗೌರವ ಸಹೋದರ ಸತೀಶ್ ಜೈನ್ರೆ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಈ
ಪಾರ್ಶ್ವನಾಥ ಸ್ವಾಮಿಗೆ ವಂದಿಸಿಕೊಳ್ಳುತ್ತಾ, ಮಹಾಮಾತೆ ಪದ್ಮಾವತಿಗೆ ವಂದಿಸಿಕೊಳ್ಳುತ್ತಾ, ಗ್ರಾಮ ದೇವತೆ ಅನ್ನಪೂರ್ಣೇಶ್ವರಿ ವಂದಿಸಿಕೊಳ್ಳುತ್ತಾ, ಹಾಗೆ ಈ ಊರಿನಲ್ಲಿ ಇರುವಂಥ ಧರ್ಮ ದೇವತೆಗಳನ್ನು ನೆನೆಸಿಕೊಳ್ಳುತ್ತಾ, ಮಾತನಾಡುವಂಥ ಅಭ್ಯಾಸ ಇಲ್ಲ. ಕ್ರಿಕೆಟ್ ಬಗ್ಗೆ ನಂಗೇನು ಗೊತ್ತಿಲ್ಲ, ಕ್ರಿಕೆಟಿನ ಬಗ್ಗೆ ವಿಷಯನೇ ಗೊತ್ತಿಲ್ಲ. ಇವ್ರು ಕರೆದಿದ್ದಾರೆ, ನಾವು ಕುತ್ಕೊಂಡಿದ್ದೇವೆ. ನಮ್ಮ ಎಲ್ಲರೂ ಚಪ್ಪಾಳೆ ತಟ್ಟುವಾಗ ನಾನು ತಟ್ಟಿದ್ದೇನೆ, ಎಲ್ಲರೂ ನಗಾಡುವಾಗ ನಾನು ನೋಡಿದ್ದೇನೆ. ಅಷ್ಟು ಬಿಟ್ಟು ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಕಡಿಮೆ ಸಮಯದಲ್ಲಿ ಅಚ್ಚುಕಟ್ಟಾಗಿ ಯಾವುದೇ ಥರದ ಅಹಿತಕರ ಘಟನೆಗಳು ನಡೆದಿದ್ದ ಹಾಗೆ ಒಳ್ಳೆ ರೀತಿಯಲ್ಲಿ ಒಂದೇ ಕುಟುಂಬದ ಸೋದರ ಸೋದರಿಯರ ಹಾಗೆ ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮದ ಚಂದ ಕಾಣಿಸಿಕೊಟ್ಟಿದ್ರಿ. ಮುಂದಿನ ವರ್ಷವೂ ಕೂಡ ಇದೇ ಹಿರಿಗೆದ್ದೆ ಹಾಳಿಯಲ್ಲಿ ಸೀಸನ್ 6 ಅದು ಕೂಡ ಇದೇ ಕಾರ್ಯಕ್ರಮದಲ್ಲಿ ವಿಜೃಂಭಣೆಯಿಂದ ನಡೆಯಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ. ನ್ಯಾಯ ಚಾವಡಿ ಅಂತ ಹೇಳ್ತಾರೆ, ಅಲ್ಲಿ ಗಗ್ಗರ ಸೇವೆ ಇದೆ. ಕೇವಲ ಹಿಂದೆ 6 ತಿಂಗಳಲ್ಲಿ ನಿರ್ಮಾಣ ಆಗಿ 3 ವರ್ಷ ಧರ್ಮದೇವತೆ ಆಣಂತಿ ಮೇರೆಗೆ ಈ ಕಾರ್ಯಕ್ರಮ ಮಾಡಬೇಕಾಗಿ ಬಂದಿದೆ. ಇದಕ್ಕೆ ಹಿಂದೆಯೂ ಕೂಡ ನಿಮ್ಮದು ವಿಶೇಷ ಸಹಕಾರ, ಸಲಹೆ ಮತ್ತು ಊರ ಪರವೂರ ನಮ್ಮ ನಿರೀಕ್ಷೆ ಮಟ್ಟಕ್ಕೂ ಮೀರಿ ಸಹಕಾರ ಕೊಟ್ಟಿದ್ದೀರಿ. ಮುಂದೆನೂ ಕೂಡ ಅದೇ ರೀತಿ ಸಹಕಾರ ಕೊಡ್ತೀರಿ ಅಂತ ಹೇಳಿ ಭಾವಿಸಿಕೊಳ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನ ಸ್ವಲ್ಪ ಮಟ್ಟಿಗೆ ದಾನ
ಗೌರವಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಶಾಲು ಹೊದಿಸಿ, ಹಾರ ಹಾಕಿ, ನೆನಪಿನ ಕಾಣಿಕೆಯನ್ನು ಕೊಡುವುದರೊಂದಿಗೆ ಅವರನ್ನು ಗೌರವಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಅವಿನಾಶ್ ಅವರಿಗೆ. ಕುರ್ಚಿ ಇದಕ್ಕೆ ಸತತ 4 ವರ್ಷಗಳಿಂದ ನಮಗೆ ಅವರ ಸಹಾಯ ಹಸ್ತವನ್ನು ಕೊಡ್ತಾ ಬಂದಿದ್ದಾರೆ. ಯಾರಂತ ನನ್ನ ಹೆಸರು ಹೇಳಿದ್ರೆ ನಿಮ್ಗೆ ತಿಳಿದಿರ್ತೀರಿ. ಆದರೂ ಕೂಡ ನನ್ನ ಕರ್ತವ್ಯ ಬ್ರಹ್ಮದೇವ್ ಬ್ರಹ್ಮಣ್ಣನವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಡೆದಿರುವ ಗಣ್ಯರೇ ಹಾಗೂ ಕ್ರೀಡಾಭಿಮಾನಿಗಳೇ, ನಿನ್ನೆ ಮತ್ತು ಈ ದಿನ ತುಂಬ ಚಂದವಾಗಿ ಅಂದವಾಗಿ ನಡೆಸಿಕೊಟ್ಟ ಈ ಕ್ರಿಕೆಟು ಮುಂದೆ ಸಹ ಹೀಗೆ ನಡೀಲಿ. ಹೆಗಡೆಯವರ ಒಂದು ಆಶೀರ್ವಾದದಿಂದ ಇಲ್ಲಿ ನಡೆದಿದೆ, ಇದು ನಿರಂತರವಾಗಿ ನಡೀಲಿ ಅಂಥೇಳಿ ನಾನು ಆಶಿಸ್ತೇನೆ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದ.
ವೇದಿಕೆಯಲ್ಲಿರುವ ಗಣ್ಯರೇ, ಸ್ನೇಹಿತರೆ, ಹೊರನಾಡಿನಲ್ಲಿ ಎಲ್ಲ ಯುವಕರು ಸೇರಿ ಈ ಕಾರ್ಯಕ್ರಮ ಆಯೋಜಿಸಿದ್ದು ನಿಜಕ್ಕೂ ಶ್ಲಾಘನೀಯ. ಬಹುಶಃ ಮುಂದಿನ ಏನು ದಿನಗಳು ನಿಮ್ಮದೇ, ಯುವಕರದೇ ಇರುವಂಥದ್ದು. ಇಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ ನಮ್ಮ ಶ್ರೇಣಿಕವರು, ಇಲ್ಲೊಂದು ಧರ್ಮ ಸಮ್ಮೇಳನ ಆಗಬೇಕು ಅಂತ. ನಾನು ಕೂಡ ಕಳೆದ 2 ವರ್ಷದಿಂದ ನಮ್ಮ ಅಣ್ಣಯ್ಯ ಅವರಿಗೆ ಹೇಳ್ತಾ ಇದ್ದೆ, ಈ 8 ಏನು ಬಸದಿಗಳಿದೆ, ಈ ವ್ಯಾಪ್ತಿಯ ಎಲ್ಲ ಜೈನ ಸಮುದಾಯದವರು ಸೇರಿ ಇಲ್ಲೊಂದು ಧರ್ಮ ಸಮ್ಮೇಳನ ಮಾಡಿದರೆ ಅದಕ್ಕೊಂದು ವಿಶೇಷ ಅರ್ಥ ಬರ್ತದೆ. ಈಗಾಗಲೇ ಸುಮಾರು ಸ್ವಾಮೀಜಿಗಳಿದ್ದಾರೆ, ನಮ್ಮ ಎನ್ಆರ್ ಪುರ ಇರ್ಬೋದು, ಹುಂಶ, ಆಮೇಲೆ ಹೆಗಡೆಯವರಿದ್ದಾರೆ. ಈ ಥರ ಅವ್ರನ್ನೆಲ್ಲ ಒಗ್ಗೂಡಿಸಿ ಇಲ್ಲೊಂದು ದೊಡ್ಡ ಸಮ್ಮೇಳನ ಮಾಡಬೇಕಿಲ್ಲಿ ಅನ್ನೋದು ಎಲ್ಲರ ಒಂದು ಆಶಯ ಕೂಡ. ಈ ಹೆಗಡೆಯವರು ನಮ್ಮ ಇಲ್ಲಿ ರಾಜವಂಶಸ್ಥರಾದಂಥ ರಾಜೇಂದ್ರ ಹೆಗಡೆ ಅವರಿದ್ದಾರೆ, ಅವರ ನೇತೃತ್ವದಲ್ಲೇ ಇಲ್ಲಿ ಮಾಡಿದರೆ ಅದಕ್ಕೆ ಹೆಚ್ಚು ಕಳೆ ಬರುತ್ತೆ. ಅಡೆತಡೆಗಳು ಇದ್ದಾರೆ ಇಲ್ಲಿ ಊರಲ್ಲಿ, ಏನಾಗ್ತಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಶ್ರೇಣಿ ಕೇಳಿದಾಗೆ ಅದನ್ನು ಯಾವ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಎದುರಿಸ್ಬೇಕನ್ನೋದು, ಅಹಿಂಸಾವಾದಿಗಳಾದರೂ ಕೂಡ ಹಿಂಸೆ ಜಾಸ್ತಿ ಆದಾಗ ಅದನ್ನು ಎದುರಿಸುವ ಶಕ್ತಿ ನಮಗೆ ಗೊತ್ತಿದೆ, ಅದೇ ರೀತಿ ಎದುರಿಸ್ತೀವಿ. ಮುಂದಿನ ದಿನಗಳಲ್ಲಿ ಯುವಕರು ಇನ್ನಷ್ಟು ಇಂಥ ಕಾರ್ಯಚಟುವಟಿಕೆಗಳಲ್ಲಿ ಸೇರಿಕೊಳ್ಳುವಂಥದ್ದಾಗಲಿ, ಆಮೇಲೆ ಪ್ರತಿ ಮನೆಯ ಸದಸ್ಯರು ಕೂಡ ಇದ್ರಲ್ಲಿ ಭಾಗವಹಿಸಿದ್ರೆ ಹೆಚ್ಚು ಏನು ಒಳ್ಳೆಯದು ಅನಿಸುತ್ತೆ. ಅದಕ್ಕೆಲ್ಲರ ಸಹಕಾರಗಳು ಇರಲಿ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಜ್ಜಯ್ಯನವರ ವಂಶಸ್ಥರಾದ ಶ್ರೀಯುತ ರಾಜೇಂದ್ರ ಪ್ರಸಾದ ಹೆಗಡೆಯವರೇ ಹಾಗೂ ಈ ಒಂದು ಕ್ರೀಡಾಕೂಟ ಯೋಜನೆ ಮಾಡಿದಂತಹ ಹಿರಿಯರ ಆದಂತಹ ಹುಯ್ನಿತ್ತಿಲಿನ ಭರತರಾಜರವರೇ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರ, ಯಾಕೆಂದ್ರೆ ನಾವು ಹಿಂಸೆ ಮಾಡುವವರಲ್ಲ. ನಮ್ಮಲ್ಲಿ ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿ ನಮಃ ಕಾಮದಂ ಮೋಕ್ಷ ಸಂಚೈವ ಓಂಕಾರಾಯ ನಮೋ ನಮಃ. ನೋಡಿ ಕ್ರೀಡಾಪಟುಗಳೇ, ಇದು ಈಗ ಹೇಳುವುದು ಸುಸೂಕ್ತ ಅಲ್ಲ ಅಂತ ಹೇಳ್ತೇನೆ, ಆದ್ರೂ ಕೂಡ ಈಗ ಸಂದರ್ಭದಲ್ಲಿ ನಾನು ಹೇಳಬೇಕು. ಈ ಓಂಕಾರ ಎಂಬ ಪದದಲ್ಲಿ ಏನು ಪವರ್ಫುಲ್ ಇದೆ ಅಂದ್ರೆ, ಒಂದು ಜೀವ ಹೋಗುವ ಒಂದು ಪ್ರಾಣಿಯಾಗಲಿ, ಪಕ್ಷಿಯಾಗಲಿ ಅಥವಾ ಮನುಕುಲ ಆಗಲಿ ಉನ್ನತ ಸ್ಥಾನ ಪಡೀತದೆ, ಮರುಜನ್ಮ ಪಡೀತದೆ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಏನಂದ್ರೆ, ನಮ್ಮ ಜೈನ ಧರ್ಮಗಳವರಿಗೆ ಹಿಂಸೆ ಕೊಡಬೇಡಿ ದಯವಿಟ್ಟು. ಯಾಕಂದ್ರೆ ನಾವು ಅಹಿಂಸಾವಾದಿಗಳು, ನಾವು ಬದುಕ್ತೀವಿ, ನೀವು ಬದುಕಿ, ನಾವು ಸಂತೋಷವಾಗಿರುವ.
ಅವರು ಗೌರವ ಸ್ಮರಣಿಕೆಯನ್ನು ಕೊಟ್ಟು ಅವರನ್ನು ಗೌರವಿಸಬೇಕು.
ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಸನತ್ತಣ್ಣ ಅವರು ಕೂಡ ಅವರಿಗೆ ಗೌರವವನ್ನು ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹೀಗೆ ನಿಮ್ಮ ಸಹಕಾರ ಹಾಗೂ ಸೇವೆ ನಮ್ಮೊಂದಿಗೆ ಎಂದಿಗೂ.
ವೀತರಾಗಾಯ ನಮಃ. ನನಗೆ ಹೆಚ್ಚು ಮಾತಾಡಲಿಕ್ಕೆ, ಮೈಕ್ ಮುಂದೆಲ್ಲ ಮಾತಾಡಲಿಕ್ಕೆ ಬರಲ್ಲ. ಆದರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ವಂದಿಸುತ್ತಾ ಹೆಚ್ಚಾಗಿ ಏನು ಮಾತಾಡಲ್ಲ. ಕಳೆದ 3 ಸೀಸನ್ನಿಂದ ನಡೆದು ಬಂದ ಕಳಸದಲ್ಲಿ ನಡೀತಾ ಇತ್ತು. ಅದನ್ನೇ ಹೊರನಾಡಲ್ಲಿ ನಡೆಸಬೇಕಂತ ಅಂದ್ಕೊಂಡಾಗ ದೊಡ್ಡಮನೆ ರಾಜೇಂದ್ರ ಅವ್ರ ಹತ್ರ, ದೊಡ್ಡಮನೆ ರಾಜೇಂದ್ರ ಪ್ರಸಾದ್ ಹೆಗಡೆ ಅವ್ರ ಹತ್ರ ಮಾತಾಡಿದಾಗ ತುಂಬ ಖುಷಿಯಿಂದ ನಡೆಸಿ ಅಂತೇಳಿ ಹೇಳಿದರು. ಅದೇ ರೀತಿ ನಾವು ನಡೆಸಿಕೊಂಡು ಬಂದ್ವಿ. ಎಲ್ಲ ಕೆಲಸಗಳನ್ನ ಮಾಡ್ಕೊತ ಬಂದಾಗ ನಮಗೆ ಇಲ್ಲಿಯ ಸ್ಟೇಜಿನ ವ್ಯವಸ್ಥೆಯನ್ನು RK Brahmadev Brahmanna ಅವರು ಅವ್ರ ಹತ್ರ ಕೇಳಿದಾಗ ಅವರು ತುಂಬ ಹೆಮ್ಮೆಯಿಂದ ಮಾಡಿಕೊಟ್ರು. ಧ್ವನಿವರ್ಧಕ ಸೇವೆಯನ್ನು ಅವಿನಾಶ್ ಅವರು ಮಾಡಿದ್ದಾರೆ. ತೀರ್ಪುಗಾರರಾಗಿ ಉಜ್ರೆ ಅವರು ಇವರು ಬಂದಿದ್ದರು. ಅವರು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಶುಚಿರುಚಿಯಾಗಿ ಊಟ ತಿಂಡಿಯ ವ್ಯವಸ್ಥೆಯನ್ನು ಅಕ್ಷಯ್ ಅವರು ಮಾಡಿದ್ದಾರೆ.
ಜೈನ್ ಕ್ರಿಕೆಟರ್ಸ್ ಹೊರನಾಡು ಇವರ ವತಿಯಿಂದ ಜೈನ್ ಮಿಲನ್ ಸೀಸನ್ 4 4ನೇ ವರ್ಷದ ಒಂದು ಟೂರ್ನಮೆಂಟ್, ಉತ್ತಮವಾದ ಟೂರ್ನಮೆಂಟ್. ಅಂದರೆ ವಸತಿ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮದು ಮೈನ್ ಅಂದರೆ ಪವನ್ ಶೆಟ್ಟಿ ಬ್ಯಾಂಗ್ಳೂರು ಇವರು, ಮತ್ತು ನಿಸ್ವಾರ್ಥ್ river edge home stay Kudremukh Kalasa, sorry ಅವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಉತ್ತಮವಾದ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ Horanadu. Thank you, thank you.
ಹಿಂದೆಯಿಂದ ಮಾತಾಡಿ ಮಾತಾಡಿ ಅಂತ ಹೇಳ್ತಾರೆ. ನಾನು ಎರಡನೇ ಬಾರಿ ಕರಿತಾ ಇದ್ದೇನೆ. ನಮ್ಮ ಹೊರನಾಡು ತಂಡ ಜೈನ್ ಕ್ರಿಕೆಟರ್ಸ್ ಹೊರನಾಡು ತಂಡದವರು ರನ್ನರ್ಸ್ ಅಪ್ ಆಗಿ ವೇದಿಕೆ ಮೇಲೆ ತಂಡ ಹಾಗೂ ನಾಯಕ ತಂಡ ಸೋತಿರಬಹುದು, ಮುಂದೆ ನಾವು ಗೆಲ್ಲುತ್ತೇನೆ ಅನ್ನುವಂತ ಭರವಸೆಯ ಮಾತುಗಳನ್ನು ಆಡ್ತಾ ತಂಡದ ನಾಯಕ ಹಾಗೂ ಸರ್ವ ಸದಸ್ಯರು ವೇದಿಕೆ ಮೇಲೆ ಬರಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬನ್ನಿ ಬನ್ನಿ ಸರ್, ಬೇಗ ಬನ್ನಿ.
ವೀರೇಂದ್ರ, ಶರತ್, ಮಧುವನ್, ಕೌಶಿಕ್, ಕಿರಣ್, ಅನುಷ್, ಪ್ರದ್ವಿತ್, ಧನುಷ್, ವಿನಯ್, ಧನುಷ್.
ಎಲ್ಲರಿಗೂ ನಮಸ್ಕಾರ, ಜೈ ಜಿನೇಂದ್ರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಕ್ರೀಡಾಪಟುಗಳಿಗೂ ಹಾಗೂ ನನ್ನ ಎಲ್ಲ ಸಮಾಜದ ಬಾಂಧವರಿಗೆ, ನಾವು 23 ವರ್ಷದ ನಂತರ ಈ ಗ್ರೌಂಡಲ್ಲಿ ಆಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ನಾನು 8ನೇ ಕ್ಲಾಸ್ 9ನೇ ಕ್ಲಾಸ್ ಓದ್ತಿರೋತ್ತೀಗ 96ನೇ ಇಸ್ವಿಲಿ ನಾನು ಈ ಗ್ರೌಂಡಲ್ಲಿ ಆಟ ಆಡಿದ್ದೆ. 27 ವರ್ಷ ಆಯಿತು, 27 ವರ್ಷ ಆಯಿತು. ಪುನಃ ಈ ಗ್ರೌಂಡಲ್ಲಿ ಆಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ದೊಡ್ಡ ಮನೆ ರಾಜೇಂದ್ರ ಹೆಗ್ಡೆ ಅವರಿಗೆ ಧನ್ಯವಾದ ಹೇಳ್ತಾ, ಹಾಗೆ ನಮ್ಮ ಅಧ್ಯಕ್ಷರು ಹೇಳಿದಂತೆ ಹೊರನಾಡು ತಂಡಕ್ಕೆ ನಾನು 4ನೇ ವರ್ಷ ಅವರೊಟ್ಟಿಗೆ ಈ ಟೀಮಲ್ಲಿ ಆಡ್ತಾ ಇದ್ದೀನಿ ಕಳಸ ಆಗಿ. ಹೀಗೆ ಮುಂದೆ ಅವ್ರಿಗೆ ಸಹಕಾರ ಕೊಟ್ಟು ಇಲ್ಲಿ ಓಪನ್ ಟೂರ್ನಮೆಂಟ್ ನಡೆಸ್ಬೇಕಂತ ನನ್ನ ಆಸೆ ಇದೆ. ನಮ್ಮ ರಾಜ್ಯದಿಂದ ಬೆಂಗಳೂರು, ಮಂಗಳೂರು ಎಲ್ಲದಿಂದನೂ ಎಲ್ಲ ಜಾತಿಯವರು ಬಂದು ಇಲ್ಲಿ ಆಟ ಆಡಿ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿ ಒಳ್ಳೆ ರಿಸಲ್ಟ್ ಬಂದು ಒಳ್ಳೆ ಆಟ ಆಡ್ಬೇಕಂತ ನನ್ನ ಆಸೆ ಇದೆ. ಹಾಗಾಗಿ ಎಲ್ಲರೂ ನನ್ನ ಹೊರನಾಡು ತಂಡದವರು ಸಹಕಾರ ಕೊಡ್ತಾರೆ. ಧನ್ಯವಾದ.
ತುಂಬಾ ಸಂತೋಷವಾಗಿದೆ. ನಿಮ್ಮ ಸಹಕಾರ ನನ್ನ ಸಹಕಾರದಿಂದ ಕಾರ್ಯಕ್ರಮ ಆಗಲಿ, ನಾನು ಕೂಡ ಇದ್ದೇನೆ. ಹಳೆಯ ಹಾಗೆ ಸಂಪತ್ ಶರತ್ ಹಾಗೂ ತಂಡದ ಸರ್ವ ಸದಸ್ಯರು ರತ್ನವರ್ಮ ಕಾಳಿಕೆರೆ ಇವರು ಆಗಿರ್ತಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೋದು ನನ್ನ ಕರ್ತವ್ಯ. ರನ್ನರ್ಸ್ ಅಪ್ ತಂಡವಾಗಿ ಜಯಿಸಿದಂತಹ ಜೈನ್ ಕ್ರಿಕೆಟರ್ಸ್ ಹೊರನಾಡು ತಂಡ ಹಾಗೂ ಅತಿಥಿಗಳಿಗೆ ನನ್ನ ಧನ್ಯವಾದಗಳು. ಶುಭವಾಗಲಿ. ಇನ್ನು ಮುಂದಿನ
ಜೈನ್ ಕ್ರಿಕೆಟರ್ಸ್ನ ಎಲ್ಲಾ ಸದಸ್ಯರುಗಳು ವೇದಿಕೆ. ಧನುಷ್ ಹರಮಕ್ಕಿ, ವೀರೇಂದ್ರ, ಸುಧೀರ್ ಮಕ್ಕಿಮನೆ ವೇದಿಕೆ ಎಡಭಾಗ ಬರಬೇಕು. ಪ್ರದ್ವಿತ್. ಚಿತ್ತು, ಪ್ರತೀಕ್.
ಮಧು ಕೊಂಡದ ಮನೆ ವೇದಿಕೆ ಎಡಭಾಗ ಬರಬೇಕು. ಹಾಗೆ ವೀರೇಂದ್ರ ಕಳಸ.
ಹಾಗೂ ಈ ಕಾರ್ಯಕ್ರಮದ ಮತ್ತೋರ್ವ ಅತಿಥಿಗಳಾದ ಶ್ರೀ ಭರತ್ರಾಜ್ ಪದ್ಮಾಂಬಿಕಾ ಲಾಡ್ಜ್ ಹೊರನಾಡು ಅವರ ಅನುಪಸ್ಥಿತಿಯಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಹಾಗೂ ಈಗಲೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಶ್ರೀ ಪಾರ್ಶ್ವನಾಥ್ ದೊಡ್ಮನೆ ಬಲಿಗೆ ಇವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಹಾಗೂ ಸಂಪತ್ ಅವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಮತ್ತೋರ್ವ ಅತಿಥಿಗಳಾದ ಶ್ರೀ ಶೀತಲ್, ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವ ಭರತ್ರಾಜ್ ಹೂವಿನಹೊತ್ಲು ಅವರಿಗೆ ಸನತ್ ಕುಮಾರ್ ಅವರು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.